ಎರಡು ಸಾವಿರ ಹದಿನಾರರಲ್ಲಿ ಪ್ರಾರಂಭವಾದ ಬೆಂಗಳೂರು ರಾಯಲ್ಸ್ ಟೀಚರ್ ಸ್ಪೋರ್ಟ್ಸ್ ಅಕಾಡೆಮಿ ನೂರಾರು ಪಾರಿವಾಳ ಪ್ರೇಮಿಗಳ ಆಶಯಗಳನ್ನು ಈಡೇರಿಸುತ್ತಿದೆ. ಈ ವರ್ಷ ಒಂಬತ್ತನೇ ವಾರ್ಷಿಕ ಪಾರಿವಾಳ ರೇಸ್ ಆಯೋಜಿಸಲಾಗಿದೆ. ಆದರೆ ಈ ಪ್ರಯಾಣ ಹೇಗೆ ಆರಂಭವಾಯಿತು? ಇದನ್ನು ಕಟ್ಟಿದವರು ಯಾರು? ಯಶಸ್ಸಿನ ಹಿಂದಿನ ಪ್ರಮುಖ ವ್ಯಕ್ತಿಗಳು ಯಾರು? ಈ ಎಲ್ಲವನ್ನು ನೋಡೋಣ. ಪ್ರಯಾಣದ ಆರಂಭ. ಇಂದಿಗೆ ಹಲವಾರು ವರ್ಷಗಳ ಹಿಂದೆ ಬೆಂಗಳೂರು ಬನಶಂಕರಿಯಲ್ಲಿ ಹರಿ ಪಾರಿವಾಳ ಪ್ರೇಮಿಯಾಗಿ ಕನಸು ಕಂಡರು. ನಮ್ಮ ನಗರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಪಾರಿವಾಳ ಸ್ಪರ್ಧೆ ಇರಬೇಕು, ಆದರೆ ಇದು ಸುಲಭವಾದ ಕಾರ್ಯವಲ್ಲ. ನಂಬಿಕೆಯ ಸ್ನೇಹಿತರು ಹಾಗೂ ದಾವಡಿ ದೇಗುಲದ ಆಕಾಂಕ್ಷಿಗಳು ಮತ್ತು ಮುಖ್ಯವಾಗಿ ರಿಪ್ರಿ ನಂಬಿಕೆ ಅಗತ್ಯವಿತ್ತು. ಹರಿ ಮತ್ತು ಅವರ ಸ್ನೇಹಿತರು ರಾಮಕೃಷ್ಣ, ಸಂತೋಷ್, ಉಮೇಶ್ ಮತ್ತು ಬಸ್ಕ್ ಬ್ರದರ್ಸ್ ಒಂದು ತಂಡವಾಗಿ ಹೊರಟರು. ಅವರು ಪಾರಿವಾಳ ಆಸಕ್ತಿಗಳನ್ನು ಹುಡುಕಿ, ಅವರನ್ನು ತರಬೇತಿ ನೀಡಿ ಮತ್ತು ಕೊನೆಗೆ ಬೆಂಗಳೂರು ರಾಯಲ್ಸ್ ಪಿಜನ್ ಸ್ಪೋರ್ಟ್ಸ್ ಅಕಾಡೆಮಿ ಹುಟ್ಟಿತು. ಮುಖ್ಯ ವ್ಯಕ್ತಿಗಳು: ಹರಿ ಅಧ್ಯಕ್ಷರು, ಕನಸು ಕಾಣುವವರು. ರಾಮಕೃಷ್ಣ ಉಪಾಧ್ಯಕ್ಷರು, ಶ್ರಮಶೀಲ ಬೆಂಬಲದಾತ. ಬಸ್ಕ್ ಬ್ರದರ್ಸ್ ವ್ಯವಸ್ಥಾಪಕರು, ಆಯೋಜಕರು. ಸಂತೋಷ್ ಕಾರ್ಯದರ್ಶಿ, ದುಡಿಮೆಗಾರ. ಉಮೇಶ್ ಉಪ ಕಾರ್ಯದರ್ಶಿ, ಪಾರಿವಾಳ ಓಟಗಾರರ ಮಾರ್ಗದರ್ಶಕ. ಸುರೇಶ್ ಆಯೋಜಕರು, ಯಶಸ್ಸು ಕರೆದೊಯ್ದ ನಾಯಕ. ಈ ತಂಡದ ಶ್ರಮ ನಿಜವಾಗಿಯೂ ಶ್ಲಾಘನೀಯ. ಮೊದಲ ಪಾರಿವಾಳ ರೇಸ್. ಎರಡು ಸಾವಿರ ಹದಿನಾರರಲ್ಲಿ ಅವರ ಪರಿಶ್ರಮದ ಫಲ ಸಿಗಿತು. ಮೊದಲ ಪಾರಿವಾಳ ರೇಸ್ ಯಶಸ್ವಿಯಾಗಿ ಆಯೋಜಿಸಲಾಯಿತು. ಆದರೆ ಇದು ಕೇವಲ ಪ್ರಾರಂಭ ಮಾತ್ರ. ಪ್ರತಿ ವರ್ಷ ಹೊಸ ಸ್ಪರ್ಧೆಗಳು, ಹೊಸ ತಂತ್ರಜ್ಞಾನ, ಹೊಸ ಸ್ಪರ್ಧಿಗಳು ಸೇರಿ ಈ ಪಯಣ ಬೆಳೆಯುತ್ತಲೇ ಬಂದಿದೆ. ಇಂದು ನಾವು ಒಂಬತ್ತನೇ ವಾರ್ಷಿಕ ಪಾರಿವಾಳ ರೇಸ್ ಅನ್ನು ನೋಡುತ್ತಿದ್ದೇವೆ. ಗೌರವ ಮತ್ತು ಸ್ಮಾರಕ ಬಹುಮಾನಗಳು. ಈ ಪಯಣ ಹಲವಾರು ಮಹಾನ್ ವ್ಯಕ್ತಿಗಳ ಪ್ರೀತಿಯಿಂದ ಮತ್ತು ಸ್ಮರಣೆಯಿಂದ ನಿರ್ಮಾಣವಾಗಿದೆ. ಅವರ ಗೌರವಾರ್ಥವಾಗಿ ಈ ಪ್ರಶಸ್ತಿಗಳನ್ನು ನೀಡಲಾಗುತ್ತದೆ. ದಿವಂಗತ ರಾಜಣ್ಣ ಕನಕಪಾಳ್ಯ ಸ್ಮಾರಕ ಪ್ರಶಸ್ತಿ, ಚಾಂಪಿಯನ್ ಟ್ರೋಫಿ ವಿಜೇತ. ದಿವಂಗತ ವೀಣೆ ಗೋಪಿನಾಥ್ ಸ್ಮಾರಕ ಪ್ರಶಸ್ತಿ, ಸ್ಟಾರ್ ಗ್ರೂಪ್ ವಿಜೇತ. ದಿವಂಗತ ಗುರುಮೂರ್ತಿ ಸ್ಮಾರಕ ಪ್ರಶಸ್ತಿ, ಸ್ಟಾರ್ ಗ್ರೂಪ್ ವಿಜೇತ. ಇದು ಕೇವಲ ಪಾರಿವಾಳ ರೇಸ್ ಅಲ್ಲ, ಇದು ಒಂದು ಪರಂಪರೆ. ಬೆಂಬಲಿಗರು, ಪ್ರಾಯೋಜಕರು. ಈ ಪಯಣವನ್ನು ಯಶಸ್ವಿಯಾಗಿಸಲು ಹಲವಾರು ಜನರು ಬೆಂಬಲ ನೀಡಿದ್ದಾರೆ. ಬೆಂಬಲಿಗರು ಮತ್ತು ಪ್ರಾಯೋಜಕರು ಈ ಈವೆಂಟ್ನ ಹೃದಯ. ಬೆಂಬಲಿಗರು ರವಿ ಫ್ರೆಂಡ್ಸ್, ಶ್ರೀಧರ್, ಮಂಜುನಾಥ್, ಜೈರಾಮ್, ಮೋಹನ್ ಪ್ರಸಾದ್. ಪ್ರಾಯೋಜಕರು ಕಾರ್ತಿಕ್ ಜಗನ್ನಾಥ್, ಉಮೇಶ್, ರವಿ ಅಪ್ಪೋಸಿನ್, ವೆಂಕಟೇಶ್, ಸೈಯದ್ ಮನ್ಸೂರ್. ಅವರ ಬೆಂಬಲದಿಂದ ಈ ಪಾರಿವಾಳ ರೇಸ್ ಭವ್ಯ ಯಶಸ್ಸಾಗಿದೆ.